ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕಾಲಕರಾಳ ದೇವನ ಅಪ್ಪಣೆಯ ಹಾಗೆ ಕೃಷ್ಣನನ್ನು ಸರ್ವಶಕ್ತನನ್ನಾಗಿ ಮಾಡ್ಕೋಬೇಕು, ಧರ್ಮಪುರುಷನನ್ನಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಬಲ್ಲೂಕ ಜನರು ನಿರ್ಧಾರ ಮಾಡ್ತಾರೆ. ಅದರ ಜೊತೆಗೇ ಸಾಂಬನಿಗೆ ನಿಶ್ಚಯವಾಗಿದ್ದ ಜಾಂಬವತಿಯನ್ನು ಮದುವೆ ಮಾಡ್ಕೋಬೇಕು. ಏಕೆಂದರೆ ಸಾಂಬ ಸತ್ತು ಹೋಗಿದ್ದಾನೆ, ಹಾಗಾಗಿ ಅವನನ್ನು ಯಾರು ಕೊಂದರೋ ಅವರು ಅವಳನ್ನು ಮದುವೆ ಆಗಬೇಕು. ಈ ಥರದ ಒಂದು ವಿಧಿ ನಿಯಮಗಳು ಆ ಬಲ್ಲೂಕ ಪ್ರಪಂಚದಲ್ಲಿ ಇರುತ್ತೆ. ಕೃಷ್ಣನಿಗೆ ಅವಳನ್ನು ಮದುವೆ ಆಗೋಕ್ಕೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಏಕೆಂದರೆ ಅವಳಿಗೆ ಇವನು ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ. ಜೊತೆಗೆ ಈ ಥರ ಎಲ್ಲ ಮದುವೆ ಮಾಡಿಕೊಂಡು ಎಲ್ಲ ಆಯಿತು ಅಂದರೆ ತಾನು ಮತ್ತೆ ಹಿಂತಿರುಗಿ ಹೋಗೋಕ್ಕೆ ಆಗೋದೇ ಇಲ್ಲ, ತಾನು ಬಂದ ಉದ್ದೇಶ ಸಫಲ ಆಗೋದಿಲ್ಲ. ತಾನು ಬಂದಿದ್ದು ಸ್ಯಮಂತಕ ಮಣಿಯನ್ನು ತಗೊಂಡು ಹೋಗೋದಕ್ಕೆ. ಇದು ನೋಡಿದ್ರೆ ಈ ಥರ ಕತೆ ಬೇರೆ ಥರ ತಿರುಗ್ತಾ ಇದೆ ಅಂದ್ಬಿಟ್ಟು ಕೃಷ್ಣ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಆಗ ಅಲ್ಲಿದ್ದ ಬಲ್ಲುಗ ಪ್ರಪಂಚದವರು ಎಲ್ಲರೂ ಹೇಳ್ತಾರೆ, ಒಂದು ವೇಳೆ ಇವನು ಒಪ್ಕೊಳ್ದೇ ಇದ್ದರೆ ಅವಳನ್ನು ಬೆಂಕಿಗೆ ಆಹುತಿಯಾಗಿ ನೀಡ್ತೀವಿ ಅಂತ. ಇವನಿಗೆ ಅವಳನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅನ್ನೋ ವಿಚಾರ ರೋಹಿಣಿಗೂ ಕೂಡ ಗೊತ್ತಾಗುತ್ತೆ. ಅವಳೇನು ಮಾಡ್ತಾಳೆ, ಆಯಿತು ನನ್ನನ್ನು ಬೆಂಕಿಗೆ ಆಹುತಿ ಕೊಟ್ಟುಬಿಡಿ ಅಂತ ಹೇಳ್ತಾಳೆ. ಆದರೆ ಅವಳ ಮುಖವನ್ನು ನೋಡಿ ಕೃಷ್ಣನಿಗೆ ಕರುಣೆ ಬರುತ್ತೆ. ವಿಧಿ ಇಲ್ಲದೆ ಅವಳನ್ನು ಒಪ್ಕೊಳ್ತಾನೆ. ಅವಳ ಮದುವೆಯನ್ನು ಆಗತ್ತೆ. ಅವರನ್ನು ಶೋಭನದ ಗವಿಗೆ ಕರ್ಕೊಂಡು ಹೋಗ್ತಾರೆ. ಅವಳನ್ನು ಅವನು ಸಮಾಧಾನ ಮಾಡ್ತಾನೆ. ನಿನ್ನಿಂದ ನನಗೆ ಸುಖನೇ ಸಿಕ್ಕತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಒಪ್ಪಿಸ್ತಾನೆ. ಅವಳು ಮಾತ್ರ ಒಪ್ಕೊಳ್ಳೋದಿಲ್ಲ. ಇಲ್ಲ, ನಾವು ನನ್ನನ್ನು ಮದುವೆ ಮಾಡಿಕೊಂಡ್ರೆ ನೀನು ಸುಖವಾಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ಇತ್ಯಾದಿ ಹೇಳ್ತಾಳೆ. ಜೊತೆಗೆ ತನಗೆ ಯಾರೂ ಇಲ್ಲ, ತಾಯಿ ತಂದೆ ಯಾರೂ ಇಲ್ಲ ಅಂತ ಹೇಳಿಬಿಟ್ಟು ದುಃಖ ಪಡ್ತಾಳೆ. ಆಗ ಕೃಷ್ಣ ತನ್ನ ಕುಟುಂಬದವರೆಲ್ಲ ಅವಳನ್ನು ಆದರಿಸ್ತಾರೆ ಅಂತ ಹೇಳಿಬಿಟ್ಟು ಇನ್ನೊಂದು ವಿಶಿಷ್ಟವಾದ ಕುಟುಂಬ ಅವಳ ಪಾಲಿಗಿದೆ ಅನ್ನೋದನ್ನು ಅವಳಿಗೆ ಹೇಳಿ ಅವಳ ಮನಸ್ಸಿನಲ್ಲಿ ಸಂತೋಷವನ್ನು ಕೂಡ ತರ್ತಾನೆ. ಆ ನಂತರ ಅವಳನ್ನು ಲೋಕಾಭಿರಾಮವಾಗಿ ಮಾತಾಡ್ಕೊತ ಕೂತ್ಕೊತಾನೆ. ಆಗ ಅವಳು ತನ್ನ ತಂದೆಗೆ ಆಸೆ ಇರುತ್ತಲ್ಲ, ಅದೇ ಸ್ಯಮಂತಕ ಮಣಿಯನ್ನು ತಾನು ತಗೋಬೇಕು, ತಾನು ಪೂಜೆ ಮಾಡಬೇಕು ಅನ್ನೋ ಒಂದು ಆಸೆ ಕೂಡ ಜಾಂಬವಂತನಿಗೆ ಇರುತ್ತೆ. ಅದನ್ನೆಲ್ಲ ಹೇಳ್ತಾಳೆ. ಯಾಕೆ ಅವನಿಗೆ ಆ ಥರ ಮನಸ್ಸು ಬಂತು ಅಂತ. ಅವನಿಗೆ ಒಮ್ಮೆ ಕನಸಾಗಿರುತ್ತೆ, ಆ ಯಕ್ಷಿಣಿ ರತ್ನ ಶಮಂತಕ ತನ್ನ ಕೈಗೆ ಬರುತ್ತೆ, ತಾನು ಅದನ್ನು ಪೂಜೆ ಮಾಡಿದ್ರೆ ಅದೃಷ್ಟ ತನಗೆ ಬಂದ ಹಾಗೆ ಅಂತ ಅವನು ಭಾವಿಸ್ಕೊಂಡಿರ್ತಾನೆ. ಹಾಗಾಗಿ ಈ ಜಾಂಬವಂತ ಏನು ಮಾಡಿರ್ತಾನೆ, ಕನಸಲ್ಲಿ ಸೂಚಿಸಿದ ಹಾಗೆ ಸತ್ರಾಜಿತನನ್ನು ಹುಡುಕೊಂಡು ಹೊರಡ್ತಾನೆ ಅವನು. ಅಂದರೆ ಆ ಸ್ಯಮಂತಕ ಮಣಿಯನ್ನು ಇಸ್ಕೊಂಡು ತಾನು ಪೂಜೆ ಮಾಡಬೇಕು ಅಂತ. ಆದರೆ ಈಗ ನೋಡಿದ್ರೆ ಆ ಮಣಿ ಒಂದು ಸಿಂಹದ ಬಾಯಲ್ಲಿ ಇರುತ್ತೆ. ಅಂದರೆ ತನ್ನ ಭ್ರಾತೃಪುತ್ರ ಬಲ್ಲೂಕವನ್ನು ಆ ಸಿಂಹವನ್ನು ಕೊಲ್ಲಕ್ಕೆ ಇವನು ಬಿಡ್ತಾನೆ. ಅಂದರೆ ಇವನು ಬಂದಿದ್ದು ಸತ್ರಾಜಿತನ ಕೈಯಿಂದ ಆ ಶಮಂತಕ ಮಣಿಯನ್ನು ಇಸ್ಕೋಬೇಕು ಅಂತ ಜಾಂಬವಂತ ಬರ್ತಾನೆ. ಆದರೆ ಅಲ್ಲಿ ನೋಡಿದ್ರೆ ಸಿಂಹ ಪ್ರಸೇನನನ್ನು ಕೊಂದಿರುತ್ತೆ. ಅಲ್ಲಿಗೆ ಸತ್ರಾಜಿತ್ ಬಂದೇ ಇರೋದಿಲ್ಲ. ಆ ಸಿಂಹವನ್ನು ಇವನ ಭ್ರಾತೃಪುತ್ರನಾದ ಇನ್ನೊಂದು ಭಲ್ಲೂಕ ಕೊಂದು ಅದನ್ನು ತಗೊಂಡು ಬರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಆ ಭ್ರಾತೃಪುತ್ರ ಭಲ್ಲೂಕ ತುಂಬ ಸ್ನೇಹಪೂರ್ಣವಾಗಿದೆಯಲ್ಲ, ನೀನು ನೋಡಿದ್ರೆ ಈ ಥರ ಹೇಳ್ತಾ ಇದೀಯಾ, ಅದು ಸಿಂಹವನ್ನು ಕೊಲ್ಲೋಕ್ಕೆ ಸಾಧ್ಯವಾ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಮ್ಮ ಲೋಕದಲ್ಲಿ ಮಾತ್ರ ಅವನು ಹಾಗಿರ್ತಾನೆ, ಮನುಷ್ಯರನ್ನಾಗಲಿ ಅಥವಾ ಪ್ರಾಣಿಯನ್ನಾಗಲಿ ಕೊಲ್ಲು ಅಂತ ಹೇಳಿಬಿಟ್ರೆ ತುಂಬ ಭಯಂಕರನಾಗಿ ಅವರನ್ನು ಕೊಂದು ಬರ್ತಾನೆ ಅಂತ ಹೇಳಿಬಿಟ್ಟು ಆಮೇಲೆ ಹೇಳ್ತಾಳೆ, ನಮ್ಮಪ್ಪ ಆ ಮಣಿಯನ್ನು ಇಲ್ಲಿಗೆ ತಂದರು ಅಂದರೆ ನಮ್ಮ ಅದೃಷ್ಟ ಮುಂದೆ ಚೆನ್ನಾಗಾಗತ್ತೆ ಅಂಥೇಳಿ ಅದನ್ನು ತಂದರು ಅಂಥೇಳಿ ಹೇಳ್ತಾಳೆ. ನಂತರ ಅವಳು ಮುಂದುವರಿಸ್ತಾಳೆ, ಮಾರನೇ ದಿವಸ ನಿಮ್ಮ ಸ್ನೇಹಿತನನ್ನು ಇಲ್ಲಿಗೆ ಕರ್ಕೊಂಡು ಬಂದರು, ಮತ್ತು ಪವಿತ್ರ ಗುಹೆಗೆ ಹೋಗು ಅಂತ ನನಗೆ ಹೇಳಿದ್ರು. ಏಕೆಂದರೆ ನಾನು ಅಲ್ಲಿಗೆ ಬಂದಾಗ ನೀವು ಮತ್ತು ಈ ಬೆಕ್ಕನ್ನು ಈ ಹೆಂಗಸು ಇದ್ರಿ, ಈ ಮಾತನ್ನು ನಾನು ನಮ್ಮಪ್ಪಂಗೆ ಹೇಳಿದೆ, ಅವರನ್ನು ಕೂಡ ಕರ್ಕೊಂಡು ಬಾ ಅಂತ ನಮ್ಮಪ್ಪ ಹೇಳಿದ್ರು ಅಂತೇಳಿ ಹೇಳ್ತಾಳೆ. ಆ ನಂತರ ಮತ್ತೆ ಅಳಕ್ಕೆ ಶುರು ಮಾಡ್ತಾಳೆ. ನೀವು ನನ್ನನ್ನು ಹಿಂಬಾಲಿಸಿ ಬರಲಿ ಅಂದ್ಬಿಟ್ಟು ನಾನು ಆ ಪಕ್ಷಿಗಾನವನ್ನು ಒಲಿದೆ, ಅದರ ಹಾಗೆ ನೀವು ನನ್ನನ್ನು ಹಿಂಬಾಲಿಸ್ಕೊಂಡು ಬಂದ್ರಿ, ಕೊನೆಗೆ ನಿಮ್ಮೆಲ್ಲರ ಸಾವಿಗೆ ನಾನೇ ಕಾರಣ ಆಗಿಬಿಟ್ನೋ ಏನೋ ಅಂತ ಮತ್ತೆ ಮತ್ತೆ ಅಳಕ್ಕೆ ಶುರು ಮಾಡ್ತಾಳೆ. ಆಗ ಕೃಷ್ಣ ಸಮಾಧಾನ ಮಾಡ್ತಾನೆ, ಇಲ್ಲ, ನಾವು ಸಾಯೋದಿಲ್ಲ, ನಿನಗೆ ಭರವಸೆ ಕೊಡ್ತೀನಿ, ಈ ಲೋಕದಿಂದ ಹೊರಗಡೆ ಹೋಗೋ ದಾರಿ ಕೂಡ ನಾವು ಕಂಡ್ಕೊಳ್ತೀವಿ ಅಂಥೇಳಿ ಹೇಳ್ತಾನೆ. ಆದರೆ ಅವಳಿಗೆ ಸಮಾಧಾನ ಆಗೋದಿಲ್ಲ, ದುಃಖದಿಂದ ತಲೆ ಅಲ್ಲಾಡಿಸ್ತಾಳೆ. ನಮ್ಮ ಧರ್ಮಪುರುಷ ಸಾಂಬನನ್ನು ನೀವು ಕೊಂದ್ರಲ್ಲ, ಆವತ್ತು ರಾತ್ರಿ ಏನಾಯಿತು ಅಂತ ನಿಮಗೆ ಗೊತ್ತಿಲ್ಲ. ನಿಮ್ಮನ್ನು ಮತ್ತು ನಿಮ್ಮ ಗೆಳೆಯನನ್ನು ಜೊತೆಗೆ ಈ ಬೆಕ್ಕಿನ ಹೆಂಗಸು ಮೂರು ಜನನ್ನು ಬೆಂಕಿಲಿ ಎಸಿಬೇಕು ಅಂತ ನಮ್ಮ ಜನ ಎಲ್ಲ ಸಿದ್ಧರಾದರು. ಆದರೆ ನಮ್ಮಪ್ಪ ಒಪ್ಪಲಿಲ್ಲ. ಸಾಂಬನನ್ನು ಕೊಂದಿದ್ದರಿಂದ ನಿಮ್ಮನ್ನು ಧರ್ಮಪುರುಷನನ್ನಾಗಿ ಆರಿಸಿ ನನ್ನನ್ನು ಕೊಟ್ಟು ಮದುವೆ ಮಾಡಬೇಕು, ಇದು ಕರಾಳ ದೇವನ ಅಪ್ಪಣೆ ಅಂತ ಹೇಳಿದ್ರು. ಹಾಗಾಗಿ ನಿನ್ನನ್ನು ಆ ಕೂಡಲೇ ಬೆಂಕಿಲಿ ಹಾಕದೇ ಇರೋಕ್ಕೆ ನಮ್ಮ ಜನ ಒಪ್ಪಿಕೊಂಡ್ರು. ಒಂದು ಸಲ ನೀವು ದೇವರಿಗೆ ಪ್ರೀತಿಯ ಪುತ್ರ ಆದಮೇಲೆ ನನ್ನನ್ನು ಮದುವೆ ಆಗಲಿಕ್ಕೆ ನೀವು ಒಪ್ಪದೇ ಇದ್ದರೆ ನನ್ನನ್ನು ಬಲಿ ಕೊಡೋದಾಗಿ ಅಪ್ಪ ಒಪ್ಪಿಕೊಂಡ ಮೇಲೇ ಅವರು ಈ ವಿಚಾರಕ್ಕೆ, ಅಂದರೆ ನಿನ್ನನ್ನು ಬೆಂಕಿಗೆ ಹಾಕದೇ ಇರೋದಕ್ಕೆ ಅವರು ಒಪ್ಪಿಕೊಂಡ್ರು ಅಂತೇಳಿ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ಕೃಷ್ಣನಿಗೆ ಆಶ್ಚರ್ಯ ಆಗುತ್ತೆ. ಸರಿ, ನಿನ್ನನ್ನು ಮದುವೆ ಮಾಡ್ಕೊಂಡಿದ್ದೀನಲ್ಲ, ಈಗ ನಿಮ್ಮ ಅಪ್ಪನ ಮಾತು ಸಂದ ಹಾಗೆ ಆಯಿತು, ನಾವು ಕ್ಷೇಮವಾಗಿದ್ದೀವಲ್ವಾ ಅಂತೇಳಿ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಇಲ್ಲ ಇಲ್ಲ, 3 ದಿನ ಆದಮೇಲೆ ನಿಮ್ಮನ್ನು ಸರ್ವಶಕ್ತನ ಹತ್ತಿರಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ನಿಮ್ಮನ್ನು ಬಲಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಯಾರು ಈ ಸರ್ವಶಕ್ತ ಕರಾಳ ದೇವ, ನಿಮಗೆಲ್ಲ ಆ ದೇವ್ರನ್ನ ಕಂಡ್ರೆ ಯಾಕೆ ಭಯ ಅಂತ ಕೃಷ್ಣ ಕೇಳ್ತಾನೆ. ಆಗ ರೋಹಿಣಿ ಭಯದಿಂದ ನಡುಗ್ತಾಳೆ. ಅವನು ತುಂಬ ಭಯಂಕರ, ಅವನನ್ನು ನೋಡಿದವರು ತಕ್ಷಣ ಅಲ್ಲೇ ಸತ್ತು ಹೋಗ್ತಾರೆ. ದೇವರಿಗೆ ಯಾರು ಪ್ರೀತಿಯ ಪುತ್ರ ಆಗಿರ್ತಾರೋ ಅವರು ಮಾತ್ರ ಸಾಯೋದಿಲ್ಲ, ತುಂಬ ರಕ್ತ ಪಿಪಾಸೆಯ ದೇವರದು ಅಂದ್ಬಿಟ್ಟು ಅವಳು ನಡುಗ್ತಾಳೆ. ಮತ್ತು ಅಳೋ ಹಾಗೆ ಕಾಣಿಸುತ್ತೆ. ಕೃಷ್ಣ ಮತ್ತೆ ಮಾತನ್ನು ತಿರುಗಿಸ್ತಾನೆ. ಇನ್ಮೇಲೆ ನನ್ನನ್ನು ನೀನು ವಸುದೇವ ಪುತ್ರ ಅಂತ ಕರಿಬೇಡ, ಸಾತ್ಯಕಿ ಮತ್ತು ಆ ಬೆಕ್ಕಿನ ಹೆಂಗಸು ಇಬ್ಬರು ನನ್ನನ್ನು ಪ್ರಭು ಅಂತ ಕರೀತಾರಲ್ಲ, ಆ ಥರ ನೀನು ಕರಿ, ಇಲ್ಲ ನಿನಗೆ ಇನ್ನೇನಾದರೂ ಕರಿಬೇಕು ಅನ್ಸಿದ್ರೆ ಆ ಹೆಸರನ್ನು ಕರಿ, ವಸುದೇವ ಪುತ್ರ ಅಂತ ಅನ್ನಬೇಡ ಅಂಥೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಬೆಕ್ಕಿನ ಮರಿ ಆ ಗವಿ ಬಾಗಿಲ ಹತ್ರಕ್ಕೆ ಬರುತ್ತೆ. ನೇರವಾಗಿ ಬಂದು ಕೃಷ್ಣನ ಹತ್ರಕ್ಕೆ ಹೋಗಿ ಅವನ ತೊಡೆಯನ್ನು ಹತ್ತುತ್ತೆ. ನಾನು ಇಲ್ಲಿದ್ದೀನಿ ಅಂತ ನೋಡೋದು ಎಷ್ಟು ಚೆನ್ನಾಗಿ ವಾಸನೆಯನ್ನು ಗ್ರಹಿಸಿ ಬಂತು ಅಂಥೇಳ್ಬಿಟ್ಟು ಕೃಷ್ಣ ಆ ಮರಿಯ ಬೆನ್ನು ತಟ್ಟುತ್ತಾನೆ. ಮತ್ತು ರೋಹಿಣಿಗೆ ದುಃಖ ಆಗತ್ತೆ. ಮತ್ತು ಅವಳು ಅಳಕ್ಕೆ ಅಂತ ಪ್ರಾರಂಭ ಮಾಡಬೇಕು ಅಂತ ಹೊರಡ್ತಾಳೆ. ಏಕೆಂದರೆ ಯಾವ ಗಳಿಗೆಯಲ್ಲಿ ಆಪತ್ತು ಬರುತ್ತೋ ಹೇಗೆ ಬರುತ್ತೋ ಅಂತ ಒಂದು ಆತಂಕ ಅವಳನ್ನು ಕಾಯ್ತಾ ಇರುತ್ತೆ. ಏಕೆಂದರೆ ಅವಳ ಜನರ ನಡವಳಿಕೆಗಳು ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಎಲ್ಲಿ ತನಗೆ ಅಥವಾ ತನ್ನ ಗಂಡನಿಗೆ ತೊಂದರೆ ಆಗುತ್ತೋ ಅನ್ನೋ ಒಂದು ಆತಂಕ ಅವಳನ್ನು ಸದಾ ದುಃಖ ಪಡೋ ಹಾಗೆ ಮಾಡ್ತಾ ಇರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಸರಿ ಅದು ಬಿಡು, ಈಗ ನಿನ್ನ ಗುಟ್ಟನ್ನು ಹೇಳು, ನೀನು ಯಾಕೆ ಗಿಡಗಳ ಮೇಲೆ ವಾಸ ಮಾಡ್ತಾ ಇದ್ದೆ, ಕೋತಿಗಳ ಜೊತೆ ಓಡಾಡ್ತಿದ್ದೆ, ಹಕ್ಕಿ ಹಾಗೆ ಹಾಡ್ತಾ ಇದೆಯಲ್ಲ ಅಂಥೇಳಿ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಇಷ್ಟೊಂದು ಕ್ರೂರವಾಗಿ ಉತ್ಸವಗಳನ್ನು ಮಾಡ್ತಿದ್ರಲ್ಲ ಈ ಕರಡಿ ಜನರು ಮತ್ತು ಗಂಡಸರು ಹೆಂಗಸರು, ಇವರನ್ನೆಲ್ಲ ಕಂಡ್ರೆ ನಮ್ಮಮ್ಮಂಗೆ ಇಷ್ಟ ಆಗ್ತಾ ಇರಲಿಲ್ಲ. ಅವ್ರ ಸಹವಾಸವನ್ನು ತಪ್ಪಿಸ್ಕೊಳ್ಳೋಕ್ಕೆ ಆಕೆ ಮರಗಳನ್ನು ಹತ್ತಿ ಕೋತಿಗಳ ಸ್ನೇಹ ಮಾಡ್ಕೊಳ್ತಾ ಇದ್ಲು. ಅವನ್ನ ಆಕೆ ಅರ್ಥ ಮಾಡ್ಕೊಳ್ತಿದ್ಲು, ಹಾಗೆ ಅವು ಕೂಡ ಆಕೆಯನ್ನು ಅರ್ಥ ಮಾಡ್ಕೊಳ್ತಾ ಇದ್ವು. ದಿನ ಎಲ್ಲ ಮರಗಳ ಎಲೆಗಳ ಮಧ್ಯೆ ಇದ್ಬಿಟ್ಟು ರಾತ್ರಿ ಆದಮೇಲೆ ನಮ್ಮ ಅಪ್ಪನ ಹತ್ರಕ್ಕೆ ಹಿಂತಿರುಗಿ ಬರ್ತಿದ್ಲು ಅಂಥೇಳಿ ಹೇಳ್ತಾಳೆ. ನಿಮ್ಮಪ್ಪ ಇದಕ್ಕೆ ಒಪ್ಕೊಂಡಿದ್ರಾ ಅಂತ ಕೇಳ್ತಾನೆ ಕೃಷ್ಣ. ಹೌದು, ನಮ್ಮ ಅಮ್ಮನ್ನ ನೋಡಿದ್ರೆ ಮತ್ತು ನನ್ನನ್ನು ನೋಡಿದ್ರು ಕೂಡ ನಮ್ಮಪ್ಪಂಗೆ ತುಂಬ ಪ್ರೇಮ ಅಂಥೇಳಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಹೌದು ನಾನು ಹಾಗೆ ಅಂದ್ಕೊಂಡೆ, ಬಹಳ ಗೆಳೆತನದಿಂದ ಭಾವದಿಂದ ನನ್ನನ್ನು ಕರೆದುಕೊಂಡ್ರು ನಿಮ್ಮಪ್ಪ. ಆದರೆ ಸಾಂಬನನ್ನು ಕೊಂದ ಮೇಲೆ ಮಾತ್ರ ತುಂಬ ಕಠಿಣರಾದರು. ಸಾಂಬನನ್ನು ಕಂಡ್ರೆ ಅವ್ರಿಗೆ ಅಸಹ್ಯ ದ್ವೇಷ ಅಂತ ನಾನು ಅಂದ್ಕೊಂಡೆ. ಆದರೆ ನಿಮ್ಮ ಅಮ್ಮನಿಗೆ ಮನಸ್ಸಿಗೆ ಬಂದ ಹಾಗೆ ಇರೋಕ್ಕೆ ಅವರು ಹೇಗೆ ಒಪ್ಕೊಂಡಿದ್ರು ಅಂತ ಕೃಷ್ಣ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನನಗೆ 3-4 ತಿಂಗಳಾಗಿತ್ತಂತೆ. ನಮ್ಮಮ್ಮ ತನ್ನ ನೀಳವಾದ ಕೂದಲನ್ನು ಒಂದು ತೊಟ್ಟಿಲಿನ ಹಾಗೆ ಕಟ್ಟಿ ಅದರಲ್ಲಿ ನನ್ನನ್ನು ಬೆನ್ನ ಮೇಲೆ ಮಲಗಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ಲಂತೆ. ಮರಗಳ ಮೇಲೆ ಕಾಲ ಕಳ್ಕೊಂಡು ನಾವು ಬಹಳ ಸುಖವಾಗಿ ಇದ್ವಂತೆ. ಕೋತಿಗಳಿಗೆ ಮತ್ತು ಹಕ್ಕಿಗಳಿಗೂ ಕೂಡ ನಮ್ಮನ್ನು ಕಂಡ್ರೆ ಬಹಳ ಪ್ರೀತಿಯಂತೆ. ಅವುಗಳ ಭಾಷೆಯಲ್ಲಿ ಮಾತಾಡೋದನ್ನು ನನಗೂ ಕೂಡ ಕಳಿಸಿದ್ಲಂತೆ.
ಅಂತ ಹೇಳಿಬಿಟ್ಟು ಎಲ್ಲ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಅದೆಲ್ಲ ಸರಿ, ಆದರೆ ನೀನು ಹುಟ್ಟಿದಾಗಲೇ ಸಾಂಬನಿಗೆ ನಿನ್ನನ್ನು ಕೊಡಬೇಕು ಅಂತ ಯಾಕೆ ನಿಶ್ಚಯ ಮಾಡಿದ್ರು ಅಂತ. ಆಗ ರೋಹಿಣಿ ಸ್ವಲ್ಪ ತಡೀತಾಳೆ. ಆಮೇಲೆ ಹೇಳ್ತಾಳೆ, ನಮ್ಮಲ್ಲಿ ವಿಧಿಗಳು ಇರೋದೇ ಹಾಗೆ. ಸಾಂಬನನ್ನು ಮದುವೆ ಆಗು ಅಂತ ಹೇಳಿದಾಗ ನನಗೆ ತುಂಬ ಭಯ ಆಯಿತು, ನಡುಗಿಬಿಟ್ಟೆ ನಾನು. ಆಗ ನಮ್ಮಪ್ಪ ಒಂದು ಏರ್ಪಾಟು ಮಾಡಿದ್ರು. ಅದೇನು ಅಂದರೆ, ನಾನು ಯೌವನದಲ್ಲಿ ಪದಾರ್ಪಣೆ ಮಾಡಿದ ಮೇಲೆ ಮದುವೆ ಆಗಬೇಕು ಅಂತ. ಆ ಮನುಷ್ಯ ಬಹಳ ಸೇಡಿಗ, ಮತ್ಸರಿ, ತನ್ನ ದಾರಿಗೆ ಅಡ್ಡ ಬಂದವರನ್ನು ಏನಾದರೂ ಮಾಡಿ ಮುಗಿಸ್ತೀನಿ ಅನ್ನತಕ್ಕಂಥ ಒಂದು ಕ್ರೂರ ಮನುಷ್ಯನ ಸ್ವಭಾವ. ನನಗೆ ಅವನನ್ನು ಕಂಡ್ರೆ ವಿಪರೀತ ದ್ವೇಷ ಇತ್ತು ಅಂತ ರೋಹಿಣಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಿಮ್ಮಪ್ಪ ಇಂಥ ಮನುಷ್ಯನನ್ನು ಹೇಗೆ ಸೈರಿಸ್ಕೊಂಡಿದ್ರು? ನಮ್ಮನ್ನು ಇಲ್ಲಿ ಕರ್ಕೊಂಡು ಬಾ ಅಂತ ನಿನಗೆ ಯಾಕೆ ಹೇಳಿದ್ರು? ನನಗಿದೇನೂ ಅರ್ಥ ಆಗ್ತಾ ಇಲ್ಲ ಅಂತ. ಆಗ ಅವಳು ಕೂಡ ನನಗೆ ಗೊತ್ತಿಲ್ಲ ಇದೆಲ್ಲ, ಶಮಂತಕ ಮಣಿ ಬಹುಶಃ ನಿಮ್ಮ ಮುಖಾಂತರ ಸಿಕ್ಕತ್ತೆ, ಅದೃಷ್ಟ ತರುತ್ತೆ ಅಂತ ನಮ್ಮಪ್ಪ ಭಾವಿಸಿದ್ರೋ ಏನೋ ಅಂಥೇಳಿ ಹೇಳ್ತಾಳೆ. ಸರಿ, ಈಗ ನಾನು ನಿಮ್ಮ ಧರ್ಮಪುರುಷ ಯಾಕಾಗಬೇಕು? ನಿನ್ನನ್ನು ನನ್ನ ಮದುವೆ ಆಗಬೇಕು, ಯಾಕೆ ಈ ಥರ ಬಲಾತ್ಕಾರ ಮಾಡ್ತಾ ಇದ್ದಾರೆ, ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಮೊದಲು ನಿಮ್ಮನ್ನು ನೋಡಿದಾಗ ನಮ್ಮ ಜನ ಎಲ್ಲ ನಿನ್ನನ್ನು ಮೆಚ್ಚಿಕೊಂಡ್ರು. ಏಕೆಂದರೆ ನಿಮ್ಮ ಗೆಳೆಯ ಸಾತ್ಯಕಿ ಏನು ಹೇಳ್ತಾ ಇದ್ದ ಅಂದರೆ ನೀವು ಜೀವಂತ ದೇವರು ಅಂತೇಳಿ ಹೇಳ್ತಿದ್ರು. ಹಾಗಾಗಿ ನಮಗೆಲ್ಲ ನಿನ್ನ ಮೇಲೆ ಬಹಳ ಅಭಿಮಾನ ಇತ್ತು ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಇತ್ತು ಅಂದರೆ ಈಗಿಲ್ಲ ಅಂತ, ಇಷ್ಟೊಂದು ಬದಲಾವಣೆ ಯಾಕಾಯಿತು ನಿಮ್ಮಲ್ಲಿ ಅಂತ. ಆಗ ರೋಹಿಣಿ ಹೇಳ್ತಾಳೆ, ನೀವು ಸಾಂಬನನ್ನು ಕೊಂದ್ರಲ್ಲ, ಹಾಗಾಗಿ ಅವರು ಹೃದಯವೆಲ್ಲ ಕಲ್ಲಾಯಿತು. ಕಟ್ಟಪ್ಪಣೆಗಳನ್ನು ಮಾಡಿಕೊಂಡು ವಿಧಿ ನಿಯಮವನ್ನು ನಡೆಸಿ ಒಂದ ನಿನ್ನನ್ನು ಕೊಲ್ಲಬೇಕು, ಇಲ್ಲ ಅಂತಂದರೆ ನೀನು ನನ್ನನ್ನು ಮದುವೆ ಆಗಬೇಕು, ಇಲ್ಲ ಅಂತಂದರೆ ನನ್ನನ್ನು ಸಾಯಿಸಬೇಕು, ನಿನ್ನನ್ನು ಸಾಯಿಸಬೇಕು, ಈ ಥರ ಎಲ್ಲ ನಿರ್ಧಾರ ಮಾಡಿಕೊಂಡ್ರು ಅಂಥೇಳಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಜಾಂಬವತಿ ಎಲ್ಲವನ್ನು ಮರೆತು ನಿದ್ದೆ ಮಾಡೋಣ, ಏಕೆಂದರೆ ಈಗಾಗಲೇ ಸಾಕಷ್ಟು ಸಮಯ ಆಗೋಗ್ಬಿಟ್ಟಿದೆ. ಇನ್ನು 3 ದಿನ ನಮಗೆ ಸಮಯ ಕೊಟ್ಟಿದ್ದಾರೆ, ಆ 3 ದಿನದಲ್ಲಿ ನಮ್ಮ ಶಕ್ತಿಯನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳಿಬಿಟ್ಟು ಅವಳನ್ನು ಹತ್ತಿರಕ್ಕೆ ಬರಸೇಳ್ಕೊಳ್ತಾನೆ. ಇಲ್ಲಿಂದ ನಾವು ಹೊರಗಡೆ ಹೋಗೇ ಹೋಗ್ತೀವಿ, ನೀನು ಯೋಚನೆ ಮಾಡಬೇಡ ಅಂತ ಹೆಂಡತಿಗೆ ಸಮಾಧಾನವನ್ನು ಕೂಡ ಮಾಡ್ತಾನೆ. ಅಷ್ಟೊತ್ತಿಗಾಗಲೇ ಚಂದ್ರ ಆಕಾಶದಲ್ಲಿ ಮೇಲೆ ಏರಿರ್ತಾನೆ. ಗವಿಯ ಬಾಗಿಲಿಂದಲೇ ಬೆಳದಿಂಗಳು ಬೀಳ್ತಾ ಇರುತ್ತೆ. ಇಬ್ಬರು ಮಲ್ಕೊಳ್ತಾರೆ. ಆದರೆ ಇದ್ದಕ್ಕಿದ್ದಾಗೆ ಸ್ವಲ್ಪ ಹೊತ್ತಿಗೆ ಆ ಬೆಕ್ಕು ಮಿನಿ ಸಿಟ್ಟಿನಿಂದ ಮಿಯಾವ್ ಅಂತ ಅನ್ನೋಕ್ಕೆ ಶುರು ಮಾಡುತ್ತೆ. ಅಂದರೆ ಏನೋ ಆಪತ್ತು ಬಂತು, ಅದನ್ನು ಗ್ರಹಿಸಿ ಅದು ಮಿಯಾವ್ ಅಂತು ಅಂತ ಕೃಷ್ಣನಿಗೆ ತಕ್ಷಣ ಗೊತ್ತಾಗುತ್ತೆ. ಅವನು ನಿದ್ದೆಯಿಂದ ಎಚ್ಚೆತ್ಕೊಳ್ತಾನೆ. ಗವಿಯ ಬಾಗಿಲು ಪಶ್ಚಿಮಕ್ಕೆ ಅಭಿಮುಖವಾಗಿರುತ್ತೆ.
ಯಾರೋ ಹೆಜ್ಜೆ ಸಪ್ಪಳ ಇಟ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಸದ್ದು ಆ ಗವಿಯ ಬಾಗಿಲಿನ ಕಡೆ ಕೇಳಿ ಬರ್ತಾ ಇರುತ್ತೆ. ಯಾರೋ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಕದ್ದು ಬರ್ತಾ ಇದ್ದಾರೆ, ಯಾರೇ ಬರಲಿ ಅವರನ್ನು ಎದುರಿಸ್ತೀನಿ ಅಂದ್ಬಿಟ್ಟು ಕೃಷ್ಣ ಗವಿ ಬಾಗಿಲಲ್ಲಿ ನಿಂತ್ಕೊಳ್ತಾನೆ. ಆಗ ಯಾರೋ ಒಬ್ಬರು ಪಿಸು ಮಾತಲ್ಲಿ ಕೇಳ್ತಾರೆ, ವಸುದೇವ ಪುತ್ರ ಎಚ್ಚರಿಕೆ ಆಗಿದೆಯಾ ಅಂತ ಹೇಳ್ಬಿಟ್ಟು. ಕೃಷ್ಣನಿಗೆ ಆ ಧ್ವನಿಯನ್ನು ಕೇಳಿ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಅವನಿಗೆ ಆ ಧ್ವನಿಯನ್ನು ಗುರುತಿಸದೇ ಇರೋಕ್ಕೆ ಸಾಧ್ಯನೇ ಆಗಲ್ಲ. ಅವನಿಗೆ ಬಹಳ ಪರಿಚಿತವಾದ ಧ್ವನಿ ಅದು. ಯಾರ್ದು ಅಂತ ಮತ್ತೊಮ್ಮೆ ಗಮನಿಸ್ತಾನೆ, ಅದು ಭಲ್ಲೂಕರಾಜನ ಧ್ವನಿ ಆಗಿರುತ್ತೆ. ಅಂದರೆ ಈ ಸಾಂಬ ಸತ್ತ 2 ದಿನದ ನಂತರ ಅವನ ಧ್ವನಿ ಆ ಥರ ಆಗಿರೋದಿಲ್ಲ, ಬಹಳ ಕಠೋರವಾಗಿರುತ್ತೆ, ಕ್ರೂರವಾಗಿರುತ್ತೆ. ಆದರೆ ಈಗ ನೋಡಿದ್ರೆ ಬಹಳ ವಿಶ್ವಾಸಪೂರ್ಣವಾಗಿ ಕರೀತಾ ಇರ್ತಾನೆ. ಆ ದೊರೆ ಗುಹೆ ಒಳಗಡೆ ಬರ್ತಾನೆ. ಅವನ ಭಾತೃಪುತ್ರ ಭಲ್ಲೂಕ ಆ ಗುಹೆಯ ಹೊರಗಡೆ ಕಾವಲು ಕಾಯ್ತಾ ಇರ್ತಾನೆ. ಆ ಒಂದು ಭಾತೃಪುತ್ರನ ಜೊತೆ ಆಟ ಆಡೋಕ್ಕೆ ಅಂತ ಮಿನಿ ಹೊರಗಡೆಗೆ ಓಡಿ ಹೋಗುತ್ತೆ. ಇನ್ನು ಕೃಷ್ಣ ಮುಗುಳ್ನಗ್ತಾನೆ, ಪೂಜ್ಯ ದೊರೆಯೇ ನಿನಗೆ ಸ್ವಾಗತ, ಬಾ ಒಳಗಡೆ ಅಂತ ಹೇಳಿಬಿಟ್ಟು. ಆವಾಗ ಹೇಳ್ತಾನೆ, ನಿನ್ನ ಸರ್ವಶಕ್ತನ ಅಪ್ಪಣೆಗಳನ್ನು ಪಾಲಿಸೋ ಗೋಜನಿಗಿಲ್ವಲ್ಲ, ಬಾ ಒಳಗೆ ಬಾ ಅಂತ ಹೇಳ್ಬಿಟ್ಟು. ಇವನು ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡು ರೋಹಿಣಿಗೂ ಕೂಡ ಎಚ್ಚರಿಕೆ ಆಗತ್ತೆ. ತನ್ನ ತಂದೆ ಕೃಷ್ಣನ ಜೊತೆಗೆ ಸ್ನೇಹದಿಂದ ಮಾತಾಡ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ಅವಳು ಕೃಷ್ಣನ ಹತ್ತಿರಕ್ಕೆ ಬಂದು ಕೂತ್ಕೊತಾಳೆ. ದೊರೆ ಕೇಳಿದ ಅಂದರೆ ತನ್ನ ಧ್ವನಿಯನ್ನು ತಗ್ಗಿಸಿ ಮಾತಾಡ್ತಾ ಇರ್ತಾನೆ. ಅಂದರೆ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಅವನು ಕದ್ದು ಬಂದಿದ್ದಾನೆ ಅಲ್ಲಿಗೆ ಅಂತ ಹೇಳಿಬಿಟ್ಟು. ಮಗಳನ್ನು ನೋಡ್ತಾನೆ, ಅವಳ ತಲೆಯನ್ನು ಸವರ್ತಾನೆ, ಮಗು ಸುಖವಾಗಿದೆಯಾ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅಪ್ಪ ಚಿಂತೆ ಮಾಡಬೇಡಿ, ನನ್ನ ಪ್ರಭು ಅಂದರೆ ಈ ವಸುದೇವ ಪುತ್ರ ನನ್ನ ಯೋಗಕ್ಷೇಮವನ್ನು ವಹಿಸ್ಕೊಂಡಿದ್ದಾರೆ, ನನ್ನ ಚಿಂತೆಯನ್ನು ನೀವು ಮಾಡಬೇಡಿ ಅಪ್ಪ ಅಂತ ಹೇಳಿಬಿಟ್ಟು ತಂದೆಗೆ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.